ನಾನು ನೋಡಿರೋ ನಂಗೆ ತುಂಬಾ ಬಟ್ಟೆ ಆಗಿರ್ಬೋದು, ಒಡವೆ ಆಗಿರ್ಬೋದು.
Hi friends, welcome back to my Chukki Chinnu vlogs. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲ ಸೂಪರ್ ಆಗಿದ್ದೀರಾ ಅಂದ್ಕೊಂಡು ನನ್ನ ಮತ್ತೊಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು Sunday vlog. ಅರ್ಲಿ ಮಾರ್ನಿಂಗ್ ಎದ್ದು ಹೊರಗಡೆ ಬಂದೆ. ಮಾತ್ರ ವೈಬ್ಸ್ ಮಾತ್ರ ತುಂಬಾನೇ ಚೆನ್ನಾಗಿತ್ತು. ಇನ್ನು ಅರ್ಲಿ ಮಾರ್ನಿಂಗಲ್ಲೇ ಕೆಲಸ ಮಾಡ್ಕೊಳ್ಳೋದಕ್ಕೆ ನನಗೆ ತುಂಬಾನೇ ಇಷ್ಟ. ಏಕೆ ಅಂದರೆ ಮೈಂಡು ಫ್ರೆಶ್ ಆಗಿರುತ್ತೆ, ನಮ್ಮ ಯೋಚನೆಗಳು ಹೊಸ್ದಾಗಿರುತ್ತೆ. ಹಾಗಾಗಿ ನನಗೆ ಅರ್ಲಿ ಮಾರ್ನಿಂಗ್ ಎದ್ದು ಕೆಲಸ ಮಾಡ್ಕೊಳ್ಳೋಕ್ಕೆಲ್ಲ ತುಂಬ ಇಷ್ಟ ಆಗುತ್ತೆ. ಇನ್ನು ನನ್ನ ಮಗಳು ಕೂಡ ಎದ್ದು ಬಿಡ್ತಾಳೆ ಅಂತ ನನ್ನ ಕೈಲಿ ಆದಷ್ಟು ಕೆಲಸ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೆ. ಇನ್ನು ಅವಳು ಎದ್ದೇಳೋದ್ರೊಳಗೆ ನಾನು ಕೆಲಸ ಮಾಡ್ಕೊಂಡ್ರೆ ಮಾಡ್ಕೊಂಡಂಗೆ, ಇಲ್ಲ ಅಂದರೆ ಅವಳು ನನ್ನ ಬಿಟ್ಟು ಎಲ್ಲೂ ಹೋಗೋದಿಲ್ಲ. ಇಲ್ಲ ಯಾರಾದ್ರು ಮಗುನ ಎತ್ಕೋಬೇಕು, ಇಲ್ಲ ಅಂದ್ರೆ ಅವಳನ್ನ ನಾನು ಎತ್ಕೊಂಡು ಕೂತ್ಕೋಬೇಕು. ಅಂಗಡಿ ಹಿಂಗಡಿ ಕೆಲಸ ಎಲ್ಲ ಅವಳು ಎದ್ಮೇಲೆ ಅಲ್ಲೇ ಉಳ್ಕೊಳ್ಳುತ್ತೆ. ಇನ್ನು ಅವಳು ಎದ್ದೇಳೋದ್ರೊಳಗೆ ನನ್ನ ಕೈಲಿ ಆದಷ್ಟು ನಾನು ಕೆಲಸ ಮಾಡ್ಕೋಬೇಕು ಅಂತ ಎದ್ದು ಈಗ ಬಾಗ್ಲೆಲ್ಲನೂ ಕಸ ಹೊಡ್ಕೊಂಡು ಸಾರಿಸ್ಕೊಂಡು ಜಗತ್ತಿ ಎಲ್ಲನೂ ಸಾರಿಸ್ಕೊಳ್ತಾ ಬಂದೆ. ಇನ್ನು ಸಾರಿಸ್ಕೊಂಡಾದ್ಮೇಲೆ ರಂಗೋಲಿ ಎಲ್ಲನೂ ಹಾಕೊಂಡೆ. ಇನ್ನು ರಂಗೋಲಿ ಎಲ್ಲ ಹಾಕೊಂಡು ಇನ್ನು ನಾನು ಒಳಗೆ ಹೂವೆಲ್ಲನೂ ಕೂದು ಮಡ್ಸಿ ಒಳಗಡೆ ಹೋಗೋದ್ರೊಳಗೆ ಅಂತ ಅವಳು ಎದ್ಲು. ಇನ್ನು ಎದ್ದು ಆಡ್ತಾ ಕೂತ್ಕೊಂಡ್ಲು. ಇನ್ನು ನೀರು ಹಿಡಿಯೋಣ, ಬಟ್ಟೆ ಒಗೆಯೋಣ ಅಂತೆಲ್ಲ ಇದು ಮಾಡ್ಕೊಂಡೆ. ಇನ್ನು ಎದ್ದು ಕೂತ್ಕೊಂಡು ಆಡ್ತಾ ಇದ್ಲು. ಇನ್ನು ನಾನು ಹೋದೆ, ಹೋಗಿ ನಾನು ಸ್ವಲ್ಪ ಹೊತ್ತು ಅವಳನ್ನ ಆಟ ಆಡಿಸಿ ಟಿಫನ್ ಮಾಡ್ಕೊಳ್ಳೋಣ ಅಂತ ಬಂದೆ. ಇನ್ನು ಟಿಫನ್ಗೆ ಅಂತವ ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ಪೈಸಿಯಾಗಿ ಹಸಿರು ಮೆಣಸಿನ್ಕಾಯಿ ಖಾರ ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಒಂದು ಟೊಮೊಟೊ ಹಣ್ಣು, ಒಂದು ಇಡಿಯಷ್ಟು ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಕ್ಕೊಂಡು ಬೇಯಿಸ್ಕೋಬೇಕು. ಬೇಯಿಸ್ಕೊಂಡಾದ್ಮೇಲೆ ಅದು ಬೆಂದಿರೋದನ್ನ ಒಂದು ಜಾರ್ ಇಟ್ಕೊಂಡು ಜೀರಿಗೆ, ಹುಣಸೆ ಹಣ್ಣು, ಉಪ್ಪು, ಸಾಂಬಾರು ಸೊಪ್ಪು ಮತ್ತು ಬೇಯಿಸ್ಕೊಂಡಿರೋಂಥ ಹಸಿರು ಮೆಣಸಿನ್ಕಾಯಿ, ಟೊಮೆಟೊ, ಬೆಳ್ಳುಳ್ಳಿ, ಅರಿಶಿನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಈ ಥರ ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಮಾಡ್ಕೊಂಡಾದ್ಮೇಲೆ ನಾನು ಬೇಯಿಸ್ಕೊಂಡಿದ್ನಲ್ಲ ಅದೇ ಪಾತ್ರೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಆಮೇಲೆ ಕರಿಬೇವು, ಹಿಂಗು ಹಾಕ್ಕೊಂಡು ಒಗ್ಗರಣೆ ಕೊಟ್ಕೋಬೇಕು. ಒಗ್ಗರಣೆ ಕೊಟ್ಕೊಂಡ್ಮೇಲೆ ನಾವೇನು ರುಬ್ಬಿಟ್ಕೊಂಡಿದ್ವಿ ಆ ಪೇಸ್ಟ್ನ ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡ್ಕೊಂಡಾದ್ಮೇಲೆ ಅದೇ ಜಾರಿಗೆ ಮತ್ತೊಂದ್ಸರಿ ನೀರು ಹಾಕ್ಕೊಂಡು ಆ್ಯಡ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ನಾನು ಆವಾಗ ಮಿಕ್ಸಿ ಮಾಡ್ಕೊಳ್ಳುವಾಗ ಉಪ್ಪು ಹಾಕ್ಕೊಂಡಿರ್ಲಿಲ್ಲ, ಈಗ ಉಪ್ಪು ಹಾಕ್ಕೊಂಡೆ. ಉಪ್ಪೆಲ್ಲ ಹಾಕ್ಕೊಂಡು ಕ್ಲೋಸ್ ಮಾಡಿಕೊಂಡು ಚೆನ್ನಾಗಿ ಮಳ್ಳಂಗೆ ಮರಳಿಸ್ಕೋಬೇಕು. ಇನ್ನು ಎಲ್ಲ ಬೆಂದಾದ್ಮೇಲೆ ಅದಕ್ಕೆ ಲಾಸ್ಟಾಗಿ ಕಾಯಿ ತುರಿ ಹಾಕೋಬೇಕು. ಮಾತ್ರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಮಾತ್ರ ಸ್ಪೈಸಿಯಾಗಿರುತ್ತೆ ಅಕ್ಕಿ ರೊಟ್ಟಿಗೆ.
ನಮ್ಮ ಮನೆಯವ್ರಿಗಂತೂ ಅಕ್ಕಿ ರೊಟ್ಟಿಗೆ ಈ ತರ ಖಾರ ಮಾಡ್ಕೊಟ್ರೆ ಒಂದ್ ತಿನ್ನೋ ಜಾಗದಲ್ಲಿ ಎರಡು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಇನ್ನು ಅವ್ರು ಬೆಂಗಳೂರಲ್ಲಿ ಇರೋದ್ರಿಂದ ಹೋಟ್ಲು ಊಟ ತಿಂದು ಬಾಯಿ ಕೆಟ್ಟಿರುತ್ತೆ ಅಂತ ಈ ತರ ವೀಕ್ಲಿ ಒಂದ್ಸರಿ ಮನೆಗ್ ಬಂದಾಗ ಅವರು ರೊಟ್ಟಿ ಮಾಡಿಸ್ಕೊಂಡ್ ತಿಂತಾರೆ. ಇನ್ನು ಅವರು ಶುಂಠಿ ಗೊಬ್ಬರ ತಂದಿದ್ರು, ಅದನ್ನ ಮಿಕ್ಸ್ ಮಾಡ್ತಾ ಇದ್ರು. ಇನ್ನು ಅವ್ರು ಮಿಕ್ಸ್ ಮಾಡಿ ಒಳಗಡೆ ಟಿಫನ್ ತಿನ್ನಕ್ ಬರೋದ್ರೊಳಗೆ ನಾನು ರೊಟ್ಟಿ ಹಾಕೋಣ ಅಂತ ರೊಟ್ಟಿ ಹಾಕೊಳ್ತಾ ಇದ್ದೆ. ಇನ್ನ ರೊಟ್ಟಿ ಹಾಕೊಂಡೆಲ್ಲ ತಿಂದು ನಾವು ಟಿಫನ್ ಎಲ್ಲ ಮುಗಿಸಿದ್ವಿ. ಇನ್ನು ಮಧ್ಯಾಹ್ನದಾಗೆ ಸೋನೆ ಮಳೆ ಬರ್ತಾ ಇತ್ತು. ಈ ಮಳೆ ಅಂತೂ ಬರ್ಲೋ ಬೇಡವೋ ಅನ್ನೋ ತರ ನಮ್ ಕಡೆ ಕುಯ್ತಾ ಇದೆ. ಎಲ್ಲಾ ಕಡೆ ಮಳೆ ಆಗ್ತಿದ್ರು, ಇಲ್ಲಿ ಮಾತ್ರ ಮಳೆ ಆಗ್ತಿಲ್ಲ.
ಶಾಪ್ಸೆಯಿಂದ ಒಂದು ಆರ್ಡ್ರ್ ಮಾಡಿದ್ದೆ, ದೀಪ ಮತ್ತು ಬೆಡ್ ಕವರು. ಅದರಲ್ಲಿ ನನಗೆ ತುಂಬಾ ಡಿಸಪಾಯಿಂಟ್ ಆಯಿತು. ಯಾಕೆ ಅಂದರೆ ಕ್ವಾಲಿಟಿ ಮಾತ್ರ ಚೂರೂ ಚೆನ್ನಾಗಿಲ್ಲ. ಕೊಟ್ಟಿರೋ ದುಡ್ಡಿಗೆ ಅಂತೂ ಸ್ವಲ್ಪನೂ ವರ್ತಿಲ್ಲ ಅಂತ ಅನ್ನಿಸ್ತು ನನಗೆ. ನನಗೆ ತುಂಬಾ ಡಿಸಪಾಯಿಂಟ್ ಆಯಿತು ಮಾತ್ರ ಶಾಪ್ಸಲ್ಲಿ. ನಾನು ಯಾವಾಗಲೂ ಮೀಶೋದಲ್ಲೇ ತೊಗೊಳ್ಳೋದು, ಪರ್ಚೇಸ್ ಮಾಡ್ಕೊಳ್ಳೋದು. ಯಾಕೋ ಮೀಶೋದಲ್ಲಿ ನನಗೆ ಆನ್ಲೈನ್ ಪೇಮೆಂಟ್ ಅವೈಲಬಲ್ ಇದೆ, ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇರಲಿಲ್ಲ. ಹಾಗಾಗಿ ನಾನು ಬೆಡ್ ಕವರು ಮತ್ತು ದೀಪನ ನಾನು ಶಾಪ್ಸಲ್ಲಿ ನೋಡೋಣ ಅಂತ ಆರ್ಡ್ರ್ ಮಾಡ್ಕೊಂಡಿದ್ದೆ. ಅದನ್ನು ನೋಡಿದರೆ ಅದು ಕ್ವಾಲಿಟಿ ಮಾತ್ರ ಚೂರು ಚೆನ್ನಾಗಿಲ್ಲ. ತುಂಬಾ ಡಿಸಪಾಯಿಂಟ್ ಆಯಿತು. ಮಾತ್ರ ತೋರಿಸ್ತೀನಿ ನಿಮ್ಗೆ ಹೆಂಗಿದೆ ಅಂತ ನಾನು. ನಾನು ಆಲ್ರೆಡಿ ಎಲ್ಲವನ್ನೂ ಓಪನ್ ಮಾಡಿ ನೋಡಿದೆ, ಬರ್ತಿದ್ದಂಗೆ ಓಪನ್ ಮಾಡಿ ನೋಡಿದೆ. ನೋಡ್ಬೋದು, ದೀಪ ಕ್ವಾಲಿಟಿ ಚೆನ್ನಾಗಿದೆ, ಡಿಸೈನ್ ಚೆನ್ನಾಗಿದೆ. ಮಾತ್ರ ಅದು ಅದ್ರಲ್ಲಿ ನೋಡಿದಾಗ, ಫೋಟೋದಲ್ಲಿ ನೋಡಿದಾಗ, ಆರ್ಡ್ರ್ ಮಾಡುವಾಗ ದೊಡ್ಡದಾಗಿತ್ತು, ಇದ್ರಲ್ಲಿ ತುಂಬಾನೇ ಚಿಕ್ಕದಾಗಿದೆ. ಇದಂತೂ ಮಾತ್ರ ನನಗೆ ಚೂರು ಚೆನ್ನಾಗಿಲ್ಲ. ಫೋಟೋದಲ್ಲಿ ಹೇಗಿದೆ ಅಂತ ಇಲ್ಲಿ ನಾನು ಮೇಲೆ ಕ್ಲಿಪ್ ಹಾಕ್ತೀನಿ, ನೋಡ್ಬೋದು. ಇದನ್ನ ನೋಡಿ, ಡಿಸೈನ್ ಚೆನ್ನಾಗಿದೆ ಮಾತ್ರ, ಅದು ಇನ್ನೊಂದು ಸ್ವಲ್ಪ ದೊಡ್ಡದಾಗಿರ್ಬೇಕಿತ್ತು. ನಿಮಗೆ ಕಾಣಿಸ್ತಿದೆ ಅನ್ಕೊಳ್ತೀನಿ. ಡಿಸೈನ್ ಚೆನ್ನಾಗಿದೆ, ಅದು ಕ್ವಾಲಿಟಿ ಇಲ್ಲ ಅಷ್ಟೇ. ಸಾರಿ, ಕ್ವಾಲಿಟಿ ಇದೆ, ಸಾರಿ ಕ್ವಾಲಿಟಿ ಇದೆ, ಆದರೆ ಒಂಚೂರು ದೊಡ್ಡದಾಗಿರ್ಬೇಕಿತ್ತು ದೀಪಗಳು. ತುಂಬಾನೇ ಚಿಕ್ಕದಾಗಿದೆ ಮಾತ್ರ ದೀಪ. ಇಲ್ಲ. ಇನ್ನ ಇದು ಬೆಡ್ ಕವರು. ಬೆಡ್ ಕವರು ಲೈಟಲ್ಲಿ ತುಂಬಾನೇ ಡಿಮ್ ಆಗಿದೆ, ಲೈಟ್ ಆಗಿದೆ, ಡಾರ್ಕ್ ಆಗಿಲ್ಲ ಕಲರು. ಮತ್ತೆ ಕ್ವಾಲಿಟಿ ಮಾತ್ರ ಚೂರು ಚೆನ್ನಾಗಿಲ್ಲ. ನೋಡ್ತಾ ಇರ್ಬೋದು ನಿಮ್ಗೆ ನೀವು, ಕ್ವಾಲಿಟಿ ಮಾತ್ರ ಚೂರು ಚೆನ್ನಾಗಿಲ್ಲ. ಅದರಲ್ಲಿ ನಾನು ಆರ್ಡ್ರ್ ಮಾಡುವಾಗ ಕಾಟನ್ ಅಂತ ಇತ್ತು. ಇದು ಕಾಟನ್ ಫ್ಯಾಬ್ರಿಕೇ ಅಲ್ಲ. ಇದು ನೋ ಇದು ನೋಡಕ್ ಚೂರು ಚೆನ್ನಾಗೇ ಇಲ್ಲ ಫ್ಯಾಬ್ರಿಕ್ಕು. ಆಮೇಲೆ ಸ್ಟಿಚ್ಚು ಕೂಡ ಬಿಟ್ಟಿದೆ ಇಲ್ಲಿ. ತಡ್ರಿ, ಒಂದು ತೋರಿಸ್ತೀನಿ. ನೋಡ್ಬೋದು, ಸ್ಟಿಚ್ಚು ಕೂಡ ಬಿಟ್ಟಿದೆ. ನಾವು ಆನ್ಲೈನಲ್ಲಿ ತ ಕೊಡೋ ದುಡ್ಡಿಗೆ ವರ್ತ್ ಅಂತ ಅನ್ನಿಸ್ಬೇಕು, ಆ ರೀತಿ ಇರಬೇಕು. ನೋಡ್ತೀನಿ, ಇದನ್ನ ಎಕ್ಸ್ಚೇಂಜ್ ಮಾಡಿ ರಿಟರ್ನ್ ಮಾಡೋಕ್ಕಾಗುತ್ತಾ ಅಂತ ನೋಡ್ತೀನಿ. ಮಾತ್ರ ಫ್ಯಾಬ್ರಿಕ್ ಮಾತ್ರ ಚೂರು ಚೆನ್ನಾಗಿ.
ಹಂಗೋ ಹಿಂಗೋ ಈವ್ನಿಂಗ್ ಆಯ್ತು. ಇನ್ನು ಕಾಫಿ ಟೀ ಎಲ್ಲ ಕುಡ್ದು ಇನ್ನು ಮಗಳಿಗೆ ಲೆವೆನ್ ಮಂತ್ ಆಯ್ತು. ಲೆವೆನ್ ಮಂತ್ ಆಗಿ ಒಂದ್ ವೀಕ್ ಆಗಿತ್ತು. ಅದು ಫೋಟೋ ಶೂಟ್ ಮಾಡ್ಕೊಂಡಿರ್ಲಿಲ್ಲ, ಫೋಟೋ ತಕೊಂಡಿರ್ಲಿಲ್ಲ. ಅದಕ್ಕೋಸ್ಕರ ನಾನು ನಮ್ ಗ್ಯಾಂಗ್ ಕರ್ಕೊಂಡು, ಅಂದ್ರೆ ನಮ್ಮ ಅಕ್ಕನ ಮಕ್ಳನ್ನ ಕರ್ಕೊಂಡು ಲೆವೆನ್ ಮಂತ್ಗೆ ಫೋಟೋ ಶೂಟ್ ಮಾಡ್ಕೊಳ್ಳೋಣ ಅಂತ ಒಂಚೂರು ಚಾಪೆ ಹಾಸ್ಕೊಂಡು ಅದಕ್ಕೆ ಒಂದು ಬೆಡ್ಶೀಟ್ ಎಲ್ಲ ಹಾಸ್ಕೊಂಡೆ. ಇನ್ನು ನನ್ನ ಮಗ ಅಲ್ಲಿ ಬಂದು ಡ್ಯಾನ್ಸ್ ಮಾಡ್ತಿದ್ದಾನೆ ಕುತ್ಕೊಂಡು, ಅಮ್ಮ ನಂದು ಫೋಟೋ ತೆಗಿ ಅಂತ ಇದು ಮಾಡೋದು, ಅದ್ರ ಮೇಲೆ ಬೀಳ್ ಮನೆ ಕೀಳೋದು, ಹೊಳ್ಳಾಡೋದು, ಡ್ಯಾನ್ಸ್ ಮಾಡಿ ಬೊಬ್ಬೆ ಇಳ್ಸೋದು. ಎದ್ದೇಳು ಅಂದ್ರೆ ಹೇಳಿದ ಮಾತನ್ನು ಕೇಳ್ತಾ ಇರ್ಲಿಲ್ಲ, ಅಷ್ಟು ತೀಟೆ ಮಾಡ್ಕೊಂಡು ಕುಣಿತಾ ಇದ್ದ. ಇನ್ನು ಅವಳಿಗೆ ಫೋಟೋ ಶೂಟ್ ತೆಗಿತಾ ಇದ್ರೆ ಇವನ್ಗೂ ಕೂಡ ಖುಷಿ ಆಗ್ಬಿಡುತ್ತೆ. ಹಂಗೆ ಇದು ಮಾಡ್ತಾ ಕೂತಿದ್ದ. ಇನ್ನು ಅದ್ರ ಮೇಕೆ ಒಂದು ವೈಟ್ ಪಂಚೆ ಹಾಸ್ಕೊಂಡೆ, ಅದು ಕ್ರೀಮ್ ಕಲರ್ ಪಂಚೆ, ಅದನ್ನ ಹಾಸ್ಕೊಂಡೆ. ಅದನ್ನೆಲ್ಲ ಹಾಸ್ಕೊಂಡಾದ್ಮೇಲೆ ನೀಟಾಗಿ ಇದು ಮಾಡ್ಕೋಬೇಕು. ನೀಟಾಗಿ ಎಲ್ಲೂ ಒಂಚೂರು ಸುಕ್ಕಾಗ್ಬಾರ್ದು, ಆ ಥರ ಎಲ್ಲ ಹಾಸ್ಕೋಬೇಕು. ಹಾಸ್ಕೊಂಡಾದ್ಮೇಲೆ ನನ್ನ ಹತ್ರನೇ ಒಂದಿಷ್ಟು ಬ್ಯಾಂಗಲ್ಸ್ ಇದ್ದು, ಆ ಬ್ಯಾಂಗಲ್ಸ್ ಅದು ಕಲರ್ ವೆಲ್ವೆಟ್ ಬ್ಯಾಂಗಲ್ಸ್ ಇದ್ದು, ಅದರಲ್ಲಿ ನಾನು ಲೆವೆಂತ್ ಮಂತ್ ಅಂತ ಬರ್ಕೊಂಡೆ. ಅದನ್ನ ಬರೆಯುವಾಗಲೂ ನನ್ನ ಮಗ ಬಿಡ್ತಾ ಇರ್ಲಿಲ್ಲ, ಬರೋದು ಇದು ಮಾಡೋದು, ಪಂಚೆಲ್ಲ ಸುಕ್ಕು ಮಾಡೋದೆಲ್ಲ ಮಾಡ್ತಿದ್ದ. ಅವನ ಜೊತೆ ಅರ್ಚ್ಕೊಂಡು ಕಿರ್ಚ್ಕೊಂಡು ಹೆಂಗೋ ಲೆವೆನ್ ಮಂತ್ ಅಂತ ಬರ್ದೆ. ಲೆವೆನ್ ಮಂತ್ ಎಲ್ಲ ಬರ್ದಾದ್ಮೇಲೆ ನನ್ನ ಮಗನ ರೆಡಿ ಮಾಡ್ಕೊಂಡೆ ಫೋಟೋ ಶೂಟ್ ಮಾಡ್ಕೊಳ್ಳೋಣ ಅಂತ. ಅವಳಂತೂ ಫೋಟೋ ಶೂಟ್ ಮಾಡಿಸ್ಕೊಳ್ಳೇ ಇಲ್ಲ, ಅವಳಂತೂ ಸರಿಯಾಗಿ ಫೋಟೋ ಶೂಟ್ ಮಾಡಿಸ್ಕೊಳ್ಳೇ ಇಲ್ಲ. ಹೋ ಮಲಗಿಸಿ ಫೋಟೋ ತೆಗಿಯೋಕೆ ಅಂತ ಹೋದ್ರೆ ಹೋಗಿ ಬಳೆ ಇಟ್ಕೊಳ್ಳೋದು, ಕುತ್ಕೊಳ್ಳೋದು, ಅದು ಹಿಡ್ಕೊಂಡು ಬಾಯಿಗೆ ಹಾಕೊಳ್ಳೋದು, ಇದನ್ನೇ ಮಾಡಿದ್ರು. ಹಂಗೋ ಹಿಂಗೋ ಮಾಡಿ ಫೋಟೋ ತೆಗ್ದೆ. ನೋಡ್ತಿರ್ಬೋದು ಈ ಥರ ಫೋಟೋ ತೆಗ್ದೆ. ಮತ್ತು ಫೋಟೋ ಚೆನ್ನಾಗಿ ಬಂತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.